ಈಗ ಈ ಸರ್ಕಾರನೇ 60% ಸರ್ಕಾರ. ಒಂದೊಂದು ಇಲಾಖೆಯಲ್ಲೂ ಭ್ರಷ್ಟಾಚಾರ ತಾಂಡಾಡ್ತಾ ಇದೆ. ಈಗ ವಸತಿ ಇಲಾಖೆ ಬಂದಿದೆ, ಅದರಲ್ಲಿ ಪ್ರತಿ ಮನೆ ಬಡವ್ರ ಮನೆಗೂ ದುಡ್ಡು ಹೊಡೆಯುವಂಥದ್ದು 36% ಕಮಿಷನ್ ಕೇಳಿದ್ದಾರೆ ವಸತಿ ಇಲಾಖೆಯಲ್ಲಿ. ಇದರಿಂದ ಅಬಕಾರಿ ಇಲಾಖೆಯಲ್ಲಾಯಿತು. ಅಬಕಾರಿ ಇಲಾಖೆಯಲ್ಲಿ ಲೂಟಿ, ಅದು ಹಿಂದೆ ವಾಲ್ಮೀಕಿ ನಿಗಮದ ಲೂಟಿ ಆಯಿತು, ಹಿಂದೆ ಸಿದ್ದರಾಮಯ್ಯನ ಸೈಟು ಲೂಟಿ ಆಯಿತು. ಸರ್ಕಾರ ಮುಖ್ಯಮಂತ್ರಿಯಿಂದ ಹಿಡಿದು ಮಂತ್ರಿಗಳು, ಎಲ್ಲ ಮಂತ್ರಿಗಳು ಲೂಟಿಗಿಳಿದ್ಬಿಟ್ಟಿದ್ದಾರೆ. ಯಾಕಂದರೆ ಹೈಕಮಾಂಡ್ಗೆ ಕಪ್ಪ ಕಾಣಿಕೆ ಕೊಡೋದ್ರಲ್ಲಿ ನಾ ಮುಂದು ನೀ ಮುಂದು ಅಂತೇಳಿ ಕಪ್ಪ ಕಾಣಿಕೆನ ಯಾರು ಜಾಸ್ತಿ ಕೊಡ್ತಾರೋ ಅಲ್ಲಿ ಬೆಲೆ ಜಾಸ್ತಿ ಹೈಕಮಾಂಡಲ್ಲಿ. ಅದಕ್ಕೆ ಜಾಸ್ತಿ ದುಡ್ಡು ಹೊಡೆದು ಜಾಸ್ತಿ ದುಡ್ಡು ಡೆಲ್ಲಿಗೆ ಕೊಡಬೇಕು ಅನ್ನೋದು ಇವ್ರದ್ದು ಉದ್ದೇಶ. ಆ ಉದ್ದೇಶದಿಂದ ಇವರು ಇಲ್ಲಿ ಕರ್ನಾಟಕವನ್ನು ಲೂಟಿ ಮಾಡ್ತಾ ಇದ್ದಾರೆ. ಅವ್ರಿಗಿರೋದೇ ಇದೊಂದು ಸರ್ಕಾರ ಲೂಟಿ ಮಾಡೋಕ್ಕೆ ಇಲ್ಲಿಂದನೇ ಹೈಯೆಸ್ಟ್ ಮನಿ ಹೋಗೋದು. ಈಗ ಬಿಹಾರ್ ಎಲೆಕ್ಷನ್ ಬರ್ತೈತೆ, ಎಲ್ಲ ಇಲ್ಲಿ ಲೂಟಿ ಹೊಡೆದು ಅಲ್ಲಿ ಕೊಡಬೇಕು. ಇವರು ಮಂತ್ರಿಗಳ ಪದವಿ ಹಂಗೆ ಕಂಟಿನ್ಯೂ ಮಾಡಬೇಕು, ಅಷ್ಟೇ ಇವ್ರದ್ದು ಫಾರ್ಮುಲಾ. ಅದರಿಂದ ರಾಜ್ಯದ ಜನತಾನ ಲೂಟಿ ಮಾಡ್ತಾ ಇದ್ದಾರೆ. ಇದು ನಾವು ಹೋರಾಟವನ್ನು ಫಿಕ್ಸ್ ಮಾಡ್ತಾ ಇದ್ದೀರಿ. ನಾಳೆ ನಾಡದ್ರಲ್ಲಿ ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಫಿಕ್ಸ್ ಮಾಡ್ತೀರಿ. ಮಾಡಿ ಈ ಜನ ಬಡವರ ಮನೆಗಳಿಗೆ ಕನ್ನ ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಆ ವಿರುದ್ಧವಾದಂಥ ಹೋರಾಟವನ್ನು ನಾವು ಮಾಡ್ತೀವಿ.
ಸಚಿವರ ರಾಜೀನಾಮೆಗೆ ಆಗ್ರಹ ಮಾಡ್ತೀರಾ ಸರ್?
100% ಡೌಟೇ ಇಲ್ಲ. ಮುಖ್ಯಮಂತ್ರಿ ಗೌರವ ಇದ್ದರೆ ಇಷ್ಟೊತ್ತು ಸಚಿವರ ರಾಜೀನಾಮೆ ತಗೊಬೇಕಾಯ್ತು.
Stamp duty.